ಅಣ್ಣಾರೇ, ಅಣ್ಣಾರೇ,
ಅಣ್ಣವ್ರೆ, ಅಣ್ಣವ್ರೆ, ಬೇಗ ಒಳ್ಳೆ ಅಣ್ಣ.
ಏನ್ರ ಅದು?
ನಮ್ಮ ಉಸ್ತಾದ್ ಡಿಂಗ್ರಿನ ಬೀದಿ ಬಸ ಹೊಡೆದ್ ಕಳ್ಸೋಣ. ಇವತ್ತವನ್ನ ಮುಗಿಸ್ಲೇಬೇಕು ನೀವು.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಕುಡಿಬೇಕು, ರಕ್ತ ಕುಡಿಬೇಕು. ಎತ್ತರ ಮಚ್ಚು, ಹೊಡಿಯೋ ಗಾಡಿ.
ರಂಗಣ್ಣ ಮಚ್ಚಿಡ್ಕೊಂಡು ಹೊಂಟವ್ನೆ ಅಂದ್ರೆ ಅದೆಷ್ಟು ತಲೆ ಉಳುತ್ತೋ ಏನೋ.
ಡಬ್ಬ.
ಏನ್ ಗೆರೆ ಎಳಿಸ್ತಾ ಇದೀಯಾ?
ಈ ಬಾರ್ಡ್ರನ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು. ಹಾ,
ಹಾ ಹಾ ಸರಿ, ಏನ್ ವಿಷಯ?
ನಮ್ ಡಿಂಗ್ರಿನ ಹೊಡೆದವನ್ ಯಾರು?
ಹಾ ಸ್ವಲ್ಪ ಹತ್ರ ಬಂದ್ ಹೇಳು, ಕೇಳಿಸ್ತಾ ಇಲ್ಲ.
ಈ Rowdy ranganna ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಗೆರೆ ದಾಟಿ ಬರಲ್ಲ ಅಂತ ಹೇಳಿದ್ದೀನಿ, ಅದಕ್ಕೆ ಬರಲ್ಲ. ನಮ್ಮ ಆಳು ಬಂದು ಹೇಳ್ತಾನೆ, ಕೇಳಿಸ್ಕೊ. ಏ ತಿಮ್ಮ,
ಅಣ್ಣ, ಹೊಡೆದಿದ್ ಯಾವನು?
ಯಾವನೋ ಹೊಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಬೀದಿ ಬಸವ, ನೀನ್ ಒಬ್ಬ ಅಪ್ಪನಿಗೆ ಹುಟ್ಟವನೇ ಆದ್ರೆ ನಮ್ಮ ಆಳ್ನ ಮುಟ್ಟೋ ನೋಡೋಣ. ಮುಟ್ಟಲ್ಲ? ಒಪ್ಕೋತೀನಿ, ನಿನ್ನ ತಾಯಿ ಪತಿವ್ರತೆ ಅಂತ ಒಪ್ಕೋತೀನಿ. ನೆಕ್ಸ್ಟ್ ಟೈಮ್ ಮೀಟ್ ಮಾಡ್ತೀನಿ. ಜಸ್ಟ್ ಮಿಸ್. ಎಲ್ಲ ನನ್ ಮಕ್ಕಳು ಓಡೋಗ್ಬಿಟ್ರು ನೋಡೋಣ. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಅಯ್ಯೋ ಪಾಪ ಅಂತ.
ಯಾಕೆ?
ನನ್ನನ್ನ ಇಲ್ಲಿ ತನಕ ಯಾರು ಮುಟ್ಟಿಲ್ಲ.
ಹೋದ್ ತಿಂಗಳು ನಾನೇ ತದಕಿದ್ದೆ.
ಅದು ಹೋದ ತಿಂಗಳು, ನಾನು ಹೇಳ್ತಿರೋದು ಈ ತಿಂಗಳು. ಈಗ ಹೋಗ್ತೀನಿ, ಮತ್ತೆ
ಮತ್ತೆ
ಮತ್ತೆ ಬರಲ್ಲ ಅಂತ ಹೇಳಕ್ ಬಂದೆ.
ಏಯ್
ಓಹೋ,
ಏಯ್
ಬೇಡ,
ಏಯ್
ಬೇಡ ಅಂದೆ.
ಏಯ್
ಹತ್ತು ಬಿಡ್ತೀನಿ, ಹತ್ತು ಬಿಡ್ತೀನಿ.
ಕೊಡ್ರ ಅದು
ಏನದು? ಇದ್ಯಾಕೆ?
ಬಗ್ನಿ ಗೂಟ.
ಅಣ್ಣ.